ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಶೇಂಗಾ ಉಂಡಿನ ಯಾವುದೇ ರೀತಿಯ ಪಾಕ ಇಲ್ಲದೆ ನಾವು ಈ ರೀತಿ ಒಂದು 10ರಿಂದ 15 ದಿನ ಇಟ್ಕೊಂಡು ತಿಂತಕ್ಕಂಥ ಒಂದು ಉಂಡೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಪಾಕದ ಜಂಜಾಟ ಇಲ್ಲ, ಒಂದು 10 ನಿಮಿಷದಲ್ಲಿ ಕ್ವಿಕ್ಕಾಗಿ ಆಗ್ತಕ್ಕಂಥ ಒಂದು ಶೇಂಗಾ ಉಂಡೆ ರೆಸಿಪಿ. ನೋಡಿ, ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೆ ಗ್ಯಾಸ್ ಮೇಲೆ. ಕಡಾಯಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶೇಂಗಾ ಹಾಕ್ಕೊಂಡು ಹುರ್ಕೊಳ್ಳಿ. ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಶೇಂಗಾ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಮೇಯ್ನಾಗಿ ಶೇಂಗಾನ ಹುರ್ಕೊಳ್ಳೋದೇ ಒಂದು ಕೆಲಸ ಕರೆಕ್ಟಾಗಿ ಆಗಬೇಕು. ಯಾಕಂದರೆ ಶೇಂಗಾ ಎಷ್ಟು ನೀಟಾಗಿ ಹುರಿಯುತ್ತೆ ಅಷ್ಟು ರುಚಿಯಾಗಿ ಶೇಂಗಾ ಉಂಡೆ ಬರುತ್ತೆ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಶೇಂಗಾನ ಕರೆಕ್ಟಾಗಿ ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಶೇಂಗಾನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಯಾವ ರೀತಿ ಅಂದರೆ ನೋಡಿ, ಒಂದು ಸ್ವಲ್ಪನೂ ಸಿಪ್ಪೆ ಆ ಒಂದು ಶೇಂಗಾ ಕೂಡಬಾರ್ದು. ಈ ರೀತಿ ಮಾಡಿದಾಗ ಸಿಪ್ಪೆ ಎಲ್ಲ ಬಿಚ್ಕೊಳ್ಬೇಕು. ಆ ರೀತಿ ಒಳಗೆ ಶೇಂಗಾ ಹುರಿಯೋದ್ರಿಂದ ಶೇಂಗಾದ ಉಂಡೆ ಟೇಸ್ಟ್ ಆಯಿತು ಅಥವಾ ಚಟ್ನಿಗಿರಲಿ ಯಾವುದಕ್ಕೆ ಇರಲಿ, ಇದೇ ರೀತಿ ಒಳಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಇವಾಗ ಹುರಿದಿದ್ದಾಗಿತ್ತು, ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ತಣ್ಣಗಾದ್ಮೇಲೆ ಈ ರೀತಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಒಂದು ಕೂಡ ಸಿಪ್ಪೆ ಇಲ್ದಿರೋ ರೀತಿ ಒಳಗೆ ಬಿಚ್ಕೊಂಡಿದೆ. ಇದೇ ರೀತಿ ಒಳಗೆ ಹಾಗೆ ಹುರಿದಾದ್ಮೇಲೆ ಈ ರೀತಿ ನಮಗೆ ಕೆಂಪಿಗೆ ಕಾಣಿಸ್ಬೇಕು. ಆ ರೀತಿ ಒಳಗೆ ಶೇಂಗಾನ ಹುರ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡೆ ಶೇಂಗಾ ಹುರ್ಕೊಳ್ಳಿ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದನ್ನು ಬಿಟ್ಟರೆ ಏನೂ ಇಲ್ಲ. ಬಟ್ ಈ ರೀತಿ ಮಾಡಿ ಹುರ್ಕೊಂಡು ನಾವು ಯಾವುದೇ ಒಂದು ಅಡುಗೆ ಮಾಡೋದ್ರಿಂದ ಶೇಂಗಾದ ಒಂದು ನಾವು ಮಾಡ್ತಕ್ಕಂಥ ರೆಸಿಪಿ ಕರೆಕ್ಟಾದ ಒಂದು ಟೇಸ್ಟ್ ಒಳಗೆ ಬರುತ್ತೆ. ನಾನು ಇದೇ ಕಪ್ಪಿಂದ ಅಂದರೆ ಇದೇ ಒಂದು ಬೌಲಿಂದ ಒಂದು ಬೌಲ್ ಆಗುವಷ್ಟು ಶೇಂಗಾ ತೊಗೊಂಡಿದ್ದೀನಿ. ಅದೇ ಬೌಲಿಂದ ಮುಕ್ಕಾಲು ಕಪ್ ಆಗುವಷ್ಟು ಅಥವಾ ಮುಕ್ಕಾಲು ಬೌಲ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋದಾದರೆ 1 ಕಪ್ ಶೇಂಗಾಕ್ಕೆ 1 ಕಪ್ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಬಟ್ ನಮ್ಮನೇಲಿ ಸ್ವೀಟ್ ಸ್ವಲ್ಪ ಕಡಿಮೆ ಆಗೋ ತಿನ್ನೋದ್ರಿಂದ ನಾನು ಒಂದು ಮುಕ್ಕಾಲು ಕಪ್ ಮಾತ್ರ ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧ ಕಪ್ಪಿಗಿಂತ ಜಾಸ್ತಿ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಸಮವಾಗಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡಾದ್ಮೇಲೆ ಒಂದ್ಸರಿ ಕೈ ಆಡಿಸ್ಕೊಳ್ಳಿ, ಬೆಲ್ಲನ ನೀಟಾಗಿ ಜಜ್ಕೊಳ್ಳಿ. ಸ್ವಲ್ಪ ತರಿ ತರಿಯಾಗಿದ್ದರೂ ಪರವಾಗಿಲ್ಲ, ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಬಟ್ ಈ ರೀತಿ ಎರಡನ್ನೂ ಸೇರಿಸಿ ಒಂದ್ಸರಿ ಕೈ ಆಡಿಸ್ಕೊಂಡು ಈ ರೀತಿ ಇಟ್ಕೊಂಡಿರಿ. ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾವು ರುಬ್ಕೊಳ್ಬೇಕು, ಅಂದರೆ ಮಿಕ್ಸಿ ಮಾಡ್ಕೊಳ್ಬೇಕು. ಯಾವ ರೀತಿ ಅಂತಂದರೆ ತೀರಾ ಸಣ್ಣನೂ ಆಗಬಾರ್ದು, ತೀರಾ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಸ್ವಲ್ಪ ತರಿ ತರಿ ಜಾಸ್ತಿನೇ ಇದ್ದರೂ ಪರವಾಗಿಲ್ಲ. ಬಟ್ ನಾನು ಒಂದು ಕನ್ಸಿಸ್ಟೆನ್ಸಿ ಒಳಗೆ ತೋರಿಸ್ತೀನಿ. ಇವಾಗ ನೋಡಿ, ಮಿಕ್ಸರ್ ಮಾಡ್ಕೊಂಡಾಗಿದೆ. ಈ ರೀತಿ ಪೌಡ್ರು ನಮಗೆ ತರಿ ತರಿಯಾಗಿರಬೇಕು. ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಈ ಶೇಂಗಾ ಚಟ್ನಿ ಮಾಡ್ತೀವಲ್ಲ, ಆ ರೀತಿ ತರಿ ತರಿಯಾಗಿರಬೇಕು. ಅದಕ್ಕಿಂತ ನಿಮಗೆ ಕಾಳು ಕಾಳು ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಉಲ್ಟಾಗಿ ಅಂದರೆ ತರಿ ತರಿಯಾಗಿ ಮಾಡ್ಕೊಳ್ಬೋದು. ಇವಾಗ ನಾನು ಒಂದು ಸಪ್ರೇಟ್ ಪಾತ್ರೆಗೆ ಎತ್ತಿಡ್ತಿದ್ದೀನಿ. ನೋಡಿ, ಈ ಒಂದು ಶೇಂಗಾ ಅಂದರೆ ಕಡಲೆ ಬೀಜದ್ದು ಒಂದು ಪೌಡ್ರ್ ಮಾಡ್ಕೊಳ್ಳೋ ಒಂದು ಕನ್ಸಿಸ್ಟೆನ್ಸಿ ಇದೇ ರೀತಿ ಒಳಗಿರಬೇಕು ಅಂತೇನಿಲ್ಲ. ನಿಮಗೆ ಕಾಳು ಕಾಳು ಇಷ್ಟ ಇತ್ತು ಅಂತಂದರೆ ಒಂದರಲ್ಲಿ ಅಂದರೆ ಒಂದು ಕಡಲೆ ಬೀಜದಲ್ಲಿ 2 ಭಾಗ ಮಾಡಿದರೂ ನಡೆಯುತ್ತೆ. ಬಟ್ ನನಗೆ ಈ ರೀತಿ ಇರೋದ್ರಿಂದ ಸ್ವಲ್ಪ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ಉಂಡೆನ ಆರಾಮಾಗಿ ತಿನ್ಬೋದು ಅನ್ನೋದಕ್ಕೋಸ್ಕರ ಇಷ್ಟು ಒಂದು ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಕಡಲೆ ಬೀಜ ಅಥವಾ ಶೇಂಗಾ ಬೆಲ್ಲದ್ದು ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಹೊಂದ್ಕೊಂಡಿದೆ. ಈಗ ನಾವು ಇದನ್ನು ಕಟ್ಬೋದು ಉಂಡೆನ. ಬಟ್ ಸ್ವಲ್ಪ ನಿಮಗೆ ಅನ್ನಿಸ್ತಿರ್ಬೋದು ಸ್ವಲ್ಪ ಉದುರು ಉದುರಾಗಿತ್ತು. ಹಾಗಾಗಿ ಇದಕ್ಕೆ ಒಂದು ಟ್ರಿಕ್ಸ್ ಏನು ಅಂತಂದರೆ, ಒಂದೇ ಒಂದು ಸ್ಪೂನ್ ಆಗುವಷ್ಟು ಬಿಸಿ ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದೇ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ನೀರು ಅನಿಸ್ಬಿಡುತ್ತೆ. ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ನಾವು ಒಂದು ಸ್ಪೂನ್ ಬಿಸಿನೀರು ಹಾಕ್ಕೊಂಡಾಗ ಬೆಲ್ಲ ಕೂಡ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಒಂದೇ ಒಂದು ಸ್ಪೂನ್ ಟೇಬಲ್ ಸ್ಪೂನು ನೀರು ಹಾಕ್ಕೊಂಡು, ಬಿಸಿನೀರು ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಕೈಯಾಡಿಸಿ. ಅಂದರೆ ಈ ರೀತಿ ಮಾಡೋದ್ರಿಂದ ನಮಗೆ ಉಂಡೆ ಕಟ್ಟಲಿಕ್ಕೆ ಅನುಕೂಲ. ನೋಡಿ, ಅಕಸ್ಮಾತ್ ನೀವು ನೀರು ಹಾಕಬೇಕಾದಾಗ ಏನಾದರೂ ಜಾಸ್ತಿ ನೀರಾಯಿತು ಅಂತಂದರೆ ಪರವಾಗಿಲ್ಲ, ಹುರಿಗಡಲೆ ಹಿಟ್ಟಿರುತ್ತಲ್ಲ ಅದನ್ನು ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಬೋದು. ನೀವು ಹಾಕಬೇಕಾದಾಗ ನಾನು ಬಿಸಿನೀರು ಹಾಕಿ ಅಂತ ಹೇಳಿದ್ನಲ್ಲ, ಹಾಕಬೇಕಾದಾಗ ಸ್ವಲ್ಪ ಜಾಸ್ತಿ ಅನಿಸಿದರೆ ಆ ರೀತಿ ಮಾಡ್ಕೊಳ್ಳಿ. ಅಂದರೆ ಪುಟಾಣಿ ಹಿಟ್ಟು ಅಥವಾ ಹುರಿಗಡಲೆ ಹಿಟ್ಟು ಹಾಕ್ಕೊಳ್ಬೋದು. ನೋಡಿ, ಇವಾಗ ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಕನ್ಸಿಸ್ಟೆನ್ಸಿ ಒಳಗೆ ರೆಡಿಯಾಗಿದೆ. ಇವಾಗ ನೋಡಿ, ಒತ್ತಿ ಒತ್ತಿ ಈ ರೀತಿ ಉಂಡೆ ಕಟ್ಕೊಳ್ಬೇಕು. ಇಲ್ಲಿ ನಾ ಯಾವುದೇ ರೀತಿಯ ತುಪ್ಪ ಬಳಸಿಲ್ಲ. ನೀವು ಬೇಕು ಅಂತಂದರೆ ಕೈಗೆ ತುಪ್ಪ ಹಚ್ಕೊಂಡು ಕೂಡ ಉಂಡೆನ ಕಟ್ಬೋದು. ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಒತ್ತಿ ಒತ್ತಿ ಉಂಡೆ ಕಟ್ಟಿ. ಈ ರೀತಿ ಮಾಡೋದ್ರಿಂದ ಈ ಉಂಡೆನ ನೀವು ಒಂದು 15ರಿಂದ 20 ದಿನ ಆದರೂ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗಂಗಿಲ್ಲ. ಯಾಕಂದರೆ ನಾವಿಲ್ಲಿ ಯಾವುದೇ ರೀತಿಯಲ್ಲಿ ಬೆಲ್ಲಕ್ಕೆ ಪಾಕ ತೊಗೊಂಡಿರೋದಿಲ್ಲ. ಹಾಗಾಗಿ ಈ ಉಂಡೆನ 15ರಿಂದ 20 ದಿನ ಇಟ್ಕೊಂಡು ತಿನ್ಬೋದು. ನೋಡಿಕೊಂಡು ನೀವು ಗಟ್ಟಿಯಾಗಿ ಈ ರೀತಿ ಪ್ರೆಸ್ ಮಾಡಿ ಕಟ್ಟಿ. ಕಟ್ಟಾದಮೇಲೆ ನೋಡಿ, ಶೈನಿಂಗ್ ತನ್ನಿಂದ ತಾನೇ ಬರುತ್ತೆ, ಯಾವುದೇ ತುಪ್ಪ ಹಾಕಿಲ್ಲ. ಬೇಕು ಅಂತಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಕರೆಕ್ಟಾದ ಅಳತೆಯಲ್ಲಿ ನಾವು ಪಾಕ ಹಿಡಿದೇ ಕೂಡ ಶೇಂಗಾ ಉಂಡಿನ ಆರಾಮಾಗಿ ಒಂದು 10 ನಿಮಿಷದಲ್ಲಿ ಕ್ವಿಕ್ಕಾಗಿ ಬೇಕು ಅಂದಾಗ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಅದೇ ಸೈಜ್ ಒಳಗೆ ನೀವು ಉಂಡೆ ಕಟ್ಕೊಳ್ಳಿ. ಕಟ್ಟುವಾಗ ಈ ರೀತಿ ಸರಿಯಾಗಿ ಭಾರಾಗಿ ಪ್ರೆಸ್ ಮಾಡಿಕೊಂಡು ನೀವು ಉಂಡೆನ ಕಟ್ಕೊಳ್ಳಿ. ಹಾಗೆ ಅದಕ್ಕೊಂದು ಸ್ಟ್ರಕ್ಚರ್ ಕೊಡಬೇಕು ಅಂತಂದರೆ ತುಪ್ಪ ಅಥವಾ ಬಿಸಿ ನೀರನ್ನಾದರೂ ನೀವು ಕೈಗೆ ಅಂಟಿಸ್ಕೊಂಡು ಸ್ವಲ್ಪ ಹಚ್ಕೊಂಡು ಈ ರೀತಿ ಕಟ್ಕೊಳ್ಬೋದು. ಏನೂ ಹಚ್ಚದೆ, ಅಂದರೆ ತುಪ್ಪ ಬಿಸಿನೀರು ಯಾವುದನ್ನು ಹಚ್ಚದೆ ಕೂಡ ಈ ರೀತಿ ಉಂಡೆ ಆ ಒಂದು ಶೈನಿಂಗ್ ತನ್ನಿಂದ ತಾನೇ ತೊಗೊಳುತ್ತೆ. ಯಾಕಂದರೆ ಆಲ್ರೆಡಿ ಒಂದು ಸ್ಪೂನ್ ನಾವು ಬಿಸಿನೀರು ಹಾಕಿರ್ತೀವಲ್ಲ, ಹಾಗಾಗಿ ಈ ರೀತಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನಮಗೆ ಬಿಸಿನೀರು ಹಾಕೋದು ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಹಾಗೆ ಕೂಡ ಕಟ್ಕೊಳ್ಬೋದು. ಬಟ್ ಒಂದು ಸ್ವಲ್ಪ ಈ ರೀತಿ ಶೈನಿಂಗ್ ಬೇಕು ನಮಗೆ ಉಂಡೆಗೆ ಅಂತಂದರೆ ಒಂದು ಸ್ಪೂನ್ ಬಿಸಿನೀರು ಹಾಕಿದ್ರಿ ಅಂತಂದರೆ ಈ ಒಂದು ರೀತಿ ಒಳಗೆ ನಮ್ಗೆ ಉಂಡೆ ಕಟ್ಲಿಕ್ಕೆ ಬರುತ್ತೆ. ನೋಡಿ, ಈ ಒಂದು ಉಂಡೆನ ಕಲಿಕೆಯಲ್ಲಿರೋರು ಕೂಡ ಆರಾಮಾಗಿ ಕಟ್ಕೊಳ್ಬೋದು. ಹೌದು, ಈ ಉಂಡೆ ಏನೂ ಹಾಳಾಗೋದಿಲ್ಲ, ಯಾಕಂದರೆ ಪಾಕ ಹಿಡ್ದಿರೋದಿಲ್ಲ. 15 ದಿನದವರೆಗೂ ಬರುತ್ತೆ ಏನೋ ಅನ್ನೋ ಒಂದು ಸಂಶಯ ಬೇಡ. ಈ ಉಂಡೆ ನೀವು 15ರಿಂದ 20 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನೋಡಿ, ಈ ಒಂದು ಪಂಚಮಿಗೆ ಈ ರೀತಿ ಉಂಡೆ ಮಾಡೋ ಸುಲಭ ಆಯಿತು ಅಂತಂದರೆ, ಯಾಕಂದರೆ ನಮಗೆ ಪಾಕದ ಜಂಜಾಟ ಇರೋದಿಲ್ಲಲ್ಲ, ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ. ಅಷ್ಟೇ ಅಲ್ಲ, ಒಳಗಡೆನೂ ಕೂಡ ಉಂಡೆ ಕರೆಕ್ಟಾಗಿ ಪರ್ಫೆಕ್ಟ್ ಆದ ರೀತಿ ಒಳಗನೆ ರೆಡಿಯಾಗಿರುತ್ತೆ. ಯಾಕಂದರೆ ಇದನ್ನು ನಾವು ಪಾಕದಿಂದ ಮಾಡಿಲ್ಲ ಅನ್ನೋ ರೀತಿ ಒಳಗೆ ನಮಗೆ ಉಂಡೆ ಕಾಣಿಸೋದೇ ಇಲ್ಲ, ಅಷ್ಟೊಂದು ಪರ್ಫೆಕ್ಟ್ ಆದ ರೀತಿಯಲ್ಲಿ ಉಂಡೆ ರೆಡಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಕಡಲೆ ಬೀಜದ ಉಂಡೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.